ಸ್ವಾಗತ. ಕೆಲವು ಪ್ರಸ್ತುತ ವಿಷಯಗಳ ಬಗ್ಗೆ ತಮ್ಮ ಗಮನ ಸೆಳೀಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರೋದು. ದಯವಿಟ್ಟು ಇವೆಲ್ಲ ಕೆಲವು ಮಾಹಿತಿ ಆಗಲೇ ತಮ್ಮ ಇದು ಅಲ್ಲ, ಸರಿ, ಕಳೆದ ಒಂದು ವಾರದಿಂದ ಚರ್ಚೆ ಮಾಡ್ತಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ದಾಖಲೆಗಳಾಗ್ಲಿ ಅಥವಾ ಅವ್ರು ಏನ್ ಮಾಡ್ತಾ ಇರೋ ಆರೋಪಗಳಾಗ್ಲಿ ಸಾಕ್ಷಿ ಇರಲಾರ್ದೆ ಜನರ ದಿಕ್ಕನ್ನ ತಪ್ಪಿಸುವ ನಿಟ್ಟಿನಲ್ಲಿ ಅವರು ಸದನದಲ್ಲಿ ಮಾತನಾಡ್ತಾ ಇದ್ದಾರೆ. ಉದಾಹರಣೆಗೆ ಕೌನ್ಸಿಲ್ನಲ್ಲಿ ವಿರೋಧ ಪಕ್ಷದ ನಾಯಕರು ಸಿ ಟಿ ರವಿ ಅವರು, ಇಲ್ಲಿ ಕೂಡ ಕೆಳಗಿನ ಮನೆಯಲ್ಲಿ ವಿರೋಧ ಪಕ್ಷ ನಾಯಕರು, ಹಲವಾರು ಜನ ವಕ್ಫ್ ಆಸ್ತಿಗಳ ಬಗ್ಗೆ ಯಾವ ರೀತಿ ಮಿಸ್ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನೀವು ಅದರ ರೆಕಾರ್ಡ್ ತೆಗೆದು ನೋಡ್ಬೋದು. ಉದಾಹರಣೆಗೆ ಆ ಕೌನ್ಸಿಲ್ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಕಾಲಮ್ ಲೆವೆನ್ನಲ್ಲಿ ಹೆಸರು ಬಂದ್ಬಿಟ್ರೆ ಅಬ್ಸಲ್ಯೂಟ್ಲಿ ಓನರ್ಶಿಪ್ ಬಂದ್ಬಿಡುತ್ತೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರೆವಿನ್ಯೂ ಇದ್ರ ಪ್ರಕಾರ ನಿಯಮ ನಿಯಮಗಳ ಪ್ರಕಾರ ಕಾಲಮ್ ಲೆವೆನ್ನಲ್ಲಿ it is not the right to ownership. Claim ಯಾರನ್ನ ಮಾಡ್ಕೊಂತಾರೆ. ಈಗ ಅಗ್ರಿಕಲ್ಚರ್ ಏನು ಭೂ ಏನು ಇರಿಗೇಷನ್ಗೆ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಅನ್ನ ಭೂ ಸ್ವಾಧೀನ ಮಾಡಕ್ ಹೋದಾಗಿರ್ಬೋದು, ಇಂಡಸ್ಟ್ರಿಗೆ ಹೋದ, column eleven is nothing but it is not absolute ownership. Column nine ನಲ್ಲಿ ಬಂದ್ರೆ ಅದು ಅಬ್ಸಲ್ಯೂಟ್ ಓನರ್ಶಿಪ್. ಮತ್ತೆ ಟ್ರಿಬ್ಯುನಲ್ನಲ್ಲಿ ಆಗ್ಬಿಟ್ರೆ ಆ ಏನು ಅದೇ ಫೈನಲ್ಲು, ಅದಕ್ಕೆ ಅಪೀಲ್ ಹೋಗೋಕ್ಕಾಗಲ್ಲ ಅಂತ ಎಲ್ಲ ಹೀಗೆ ಮಿಸ್ಇನ್ಫಾರ್ಮೇಶನ್, ಫೇಕ್ ನ್ಯೂಸ್ ಅನ್ನ ಸದನದಲ್ಲಿ ಕೊಡ್ತಾ ಇದ್ದಾರೆ. ಪಿ ಅವರು ಡಿಲೀಟ್ ಮಾಡಿರೋದು ಅದು ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ಅವರಿಗೆ ಕ್ಲಾರಿಫಿಕೇಶನ್ ಸಿಕ್ಕ ಮೇಲೆ ಅದನ್ನ ಡಿಲೀಟ್ ಮಾಡಿದ್ಮೇಲೆ ಮತ್ತೊಮ್ಮೆ ಅದು ಅದೇ ರೀತಿ ಪುನರುಚ್ಚರಿಸ್ತಾ ಇದ್ದಾರೆ. ಇದು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಅವರಿಗೆ ಏನಾದರೂ ಮಾಡಿ ಗೊಂದಲವನ್ನ ಸೃಷ್ಟಿ ಮಾಡಬೇಕು, ಈ ಕನ್ಫ್ಯೂಷನ್ ನಲ್ಲಿ ಇಟ್ರೆ ಅವರು ರಾಜಕೀಯ ಬೇಳೆ ಬೇಯಿಸ್ಕೋಬಹುದು ಅಂದ್ಬಿಟ್ಟು ಅವ್ರದ್ದು ಒಂದು ಆ, ಉದ್ದೇಶ ಇದೆ. ಅದೇ ನಿಟ್ಟಿನಲ್ಲಿ ಮೊನ್ನೆ ಸದನದಲ್ಲಿ ಚರ್ಚೆ ಆಗ್ಬೇಕಾದಾಗ ಇವರೆಲ್ಲರೂ ಬಿಜೆಪಿಯವರ ಡಬಲ್ ಸ್ಟ್ಯಾಂಡರ್ಡ್ಸ್ ಏನಿದೆ ವಕ್ಫ್ ವಿಚಾರದಲ್ಲಿ ಅದನ್ನ ನಾವು ಎಕ್ಸ್ಪೋಸ್ ಮಾಡ್ಬೇಕ ಎಕ್ಸ್ಪೋಸ್ ಅನ್ನ ನಾವು ಮಾಡಿದ್ವಿ. ಉದಾಹರಣೆಗೆ ಮ್ಯಾನಿಫೆಸ್ಟೋನಲ್ಲಿ, ಅವ್ರದೇ ಮ್ಯಾನಿಫೆಸ್ಟೋನಲ್ಲಿ ನಾವು ವಕ್ಫ್ ಪ್ರಾಪರ್ಟಿಯನ್ನ ನಾವು ಪ್ರೊಟೆಕ್ಟ್ ಮಾಡ್ತೀವಿ, ನಾವು ಅದನ್ನ ಜಿ ಐ ಎಸ್ ಮ್ಯಾಪಿಂಗ್ ಮಾಡಿ ಅದನ್ನ ಅಸೆಟ್ ಮಾನಿಟೈಸ್ ಅಸೆಟ್ ಆಗಿ ನಾವು ಉಳಿಸ್ಕೋತೀವಿ ಅಂತ ಅವ್ರ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ರು. ಮತ್ತೆ ಶೋಭಾ ಕರಂದ್ಲಾಜೆ ಅವರ ಒಂದು ಪ್ರಶ್ನೆಗೆ ಕೇಂದ್ರದ ಅವ್ರದೇ ಸಚಿವರು ಉತ್ತರ ಏನ್ ಕೊಟ್ಟಿರೋದು, ನಾವು ಮುನ್ನೂರ ಮೂವತ್ತೈದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಎಲ್ಲ ರಾಜ್ಯಕ್ಕೆ ಹನ್ನೆರಡು ಹನ್ನೆರಡು ಕೋಟಿ ರೂಪಾಯಿ ಕೊಟ್ಬಿಟ್ಟು ಜಿ ಐ ಎಸ್ ಮ್ಯಾಪಿಂಗ್ ಮಾಡಿಸಿ ನಾವು ಆಸ್ತಿಗಳನ್ನ ಡಿಜಿಟೈಸ್ ಮಾಡಿಬಿಟ್ಟು ಅದಕ್ಕೆ ಅದನ್ನ ಮಾನಿಟೈಸ್ ಮಾಡ್ಲಿಕ್ಕೆ ಸಮುದಾಯದ ಬೆನಿಫಿಟ್ಗೋಸ್ಕರ ನಾವು ಮಾಡ್ತಾ ಇದೀವಿ ಅಂತ ಅದು ಕೂಡ ಅವರೇ ಹೇಳಿರೋದು. ಅದೇ ನಿಟ್ಟಿನಲ್ಲಿ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ವಕ್ಫ್ ಬಗ್ಗೆ ಏನು ಬಿಜೆಪಿ ಅವ್ರದ್ದು ಇದೆ ಚುನಾವಣೆ ಸಂದರ್ಭದಲ್ಲಿ ಮತ್ತು ಚುನಾವಣೆ ಆದ್ಮೇಲೆ ಅದ್ರ ಬಗ್ಗೆ ಮಾತನಾಡಬೇಕಾದ್ರೆ ನಾನು ಬಹಳ ಸ್ಪಷ್ಟವಾಗಿ ನಾನು ರಾಜ್ಯದ ಸಂಘದ ಆಶೀರ್ವಾದ ಇದೆ, ಅವರೇ ನೀನು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ, ಇದು ಮುಂದುವರಿಸಬೇಕು, ಇದನ್ನ ನೀವು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ಬೇಕು ಅಂದ್ಬಿಟ್ಟು ಹೇಳ್ತಾರೆ. ಮತ್ತೆ ಅವರೇ ಹೇಳ್ತಾರೆ ಯಾರೋ ಪ್ರಭಾವ ಬೀರಿರ್ಬೇಕು ನಮ್ಮ ಪಕ್ಷದವ್ರ ಮೇಲೆ, ಅವರು ನನ್ನ ಮೇಲೆ ಮಾಡ್ತಾ ಪ್ರಭಾವ ಬೀರಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ವಿಜೇಂದ್ರ ಕೂಡ ನನ್ನ ಹತ್ರ ಬಂದು ಕಾಂಪ್ರಮೈಸ್ ಮಾಡ್ಕೊಂಡು ನೀವು ನೀವು ಒಂದು ಸಂಖ್ಯೆ ಹೇಳಿ, ಬಹಳ ಕಷ್ಟಪಟ್ಟಿದ್ದೀರಾ, ಬಹಳ ಸೋತು ಹೋಗಿದ್ದೀರಾ, ನೀವು ಏನ್ ಹೇಳ್ತೀರಾ ಅದು ಕೊಡ್ತೇನೆ ಅಂತ. ಹೌದು, ಸೋತು ಹೋದೆಲ್ಲ ಸತ್ಯ. ನನಗೀಗ ಪ್ರಾಯಶಃ ಒಂದು ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ ಅದಕ್ಕೆ ಖರ್ಚು ದುಡಿಲಿಕ್ಕಿಲ್ಲ. ಆದ್ರೆ ಆ ಲಂಚ ಭ್ರಷ್ಟಾಚಾರ ವಿಷಯದಲ್ಲಿ ನಾನಿರಲ್ಲ. ಅದು ಬಾಯಿ ಬಂದಾಗ ಬೈದಿದ್ದೆ ನಾನು, ಓಡ್ಬಿಟ್ಟು ಇಲ್ಲ ನಾನು ಟೈಟ್ ಮಾಡಿಸ್ತೇನೆ, ಕೇಸು ಟೈಟ್ ಮಾಡಿಸ್ತೇನೆ, ಟೈಟ್ ಮಾಡ್ತೇನೆ, ಓಡಿ ಇದು ನಡೆದ ಸತ್ಯ.
ನೋಡಿ, ಯಾರು ಹೇಳ್ತಾ ಇರೋದು?
ಮೂವತ್ತು ಸಾವಿರ ಕೋಟಿಯ ಒಂದು ಹಗರಣದ ಹೊರತಂದು ನೂರ ನೂರೈವತ್ತು ಕೋಟಿ ರೂಪಾಯಿಯ ಅಮಿಷನ್ ಒಡ್ಡಿದ್ದು ನಾನು ಅದನ್ನು ತಗೊಳ್ಳೋದ ಇದ್ದವನು. ಹಾಗಿರುವಾಗ ಇಂಥ ಒಂದು ಒಳ್ಳೆ ಕಾರ್ಯಗಳನ್ನು ತಂದಾಗ ಇದನ್ನು ಅನುಸರಿಸಿದ್ರೆ ನಾನು ಕೋಪ ಮಾಡದೆ ಮತ್ತೇನು ಮಾಡ್ಲಿ?
ರಾಜ್ಯದಲ್ಲಿ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿತ್ತು ತಮ್ಮ ವರದಿ. ಆದ್ರೆ ತಮ್ಮ ವರದಿ ಕಸದ ಬುಟ್ಟಿ ಸೇರಿದೆ ಎಂಬಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಅದು ಮಾತು
ನಿಮ್ಮ ನಿಮ್ಮದೇ ಸರ್ಕಾರ ಇದೆ, ಆದ್ರೆ ಯಾಕೆ ಇದ್ರ ಬಗ್ಗೆ ಯಾವುದೇ ಒಂದು ಆ, ಮುಂದಿನ ಒಂದು ಇದು ನೋಡಬಾರ್ದು ಅಂತ?
ಅದನ್ನ ಹೇಳಿದಲ್ಲ, ಯಾವುದೋ ಒಂಥರದ ಪ್ರಭಾವ ಬೀರಿರ್ಬೇಕು. ಆದ್ರೆ ನನ್ನ ನಮ್ಮ ನನ್ನ ರಿಪೋರ್ಟ್ ಏನಿದೆ ಅದು ಕಸಬುಟ್ಟಿ ಹೋಲಿಕೆ ಸಾಧ್ಯನೇ ಇಲ್ಲ. ಸಹಜವಾಗಿ ನನ್ನಂತ
ಅವ್ರ ಪಕ್ಷದವರೇ ಅವ್ರಿಗೆ ಸಹಕಾರ ನೀಡ್ತಾ ಇಲ್ಲ ಅಂತ ಹೇಳ್ತಾರೆ. ಬಹುಶಃ ಬಹಳ ಪ್ರಭಾವಿಗಳು ಅವರಿಗೆ ಪ್ರಭಾವ ಬೀರಿರ್ಬೇಕು ಅಂದ್ಬಿಟ್ಟು ಅವರೇ ಹೇಳ್ತಾರೆ, ನಾವಲ್ಲ.
ನಾನು ಬಿಜೆಪಿ ಪಕ್ಷದಲ್ಲಿದ್ದು ಬಿಜೆಪಿ ಕೊಟ್ಟ ಯಾವ ಅಧಿಕಾರವಿದೆಯೋ ಮೈನಾರಿಟಿ ಕಮಿಷನ್ ಚೇರ್ಮನ್, ಆಗ ನಮ್ಮ ನಾಯಕರ ಜೊತೆ ಚರ್ಚಿಸಿನೇ ಈ ಒಂದು ದೊಡ್ಡ ಹಗರಣವನ್ನು ಹೊರತಂದವನು ನಾನು.
ನಾಯಕರ ಜೊತೆ ಚರ್ಚಿಸಿ
ಬಿಜೆಪಿ ಮಾತ್ರ ಅಲ್ಲ, ಸಂಘದವರು ಕೂಡ ನನ್ನ ಜೊತೆ ಸೇರಿ ಒಳ್ಳೆ ಕಾರ್ಯ ಮಾಡ್ತಿದ್ದೀರಾ ಮಾಡಿ ಅಂತೇಳಿ ಇದನ್ನ ಲಾಜಿಕಲ್ ಎಂಡಿಗೆ ತಕೊಂಡು ಹೋಗ್ಬೇಕಂತ ಹೇಳಿದ್ರು ಕೂಡ ಅವರೇ.
ಆರ್ ಎಸ್ ಎಸ್ ಅವ್ರು ಕೂಡ ಒಳ್ಳೇದ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಅವರೇ ಬಂದು ಸಿ ಎಂ ಒಟ್ಟಿಗೆ ಕೂತ್ಕೊಂಡು ಅನ್ವರ್ ಮಣಿಪಾಡಿ ರಿಪೋರ್ಟ್ ಅನ್ನ ಮಂಡನೆ ಮಾಡಬೇಕು ಮತ್ತು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಹೇಳಿದವರು.
ಆ ವಿಷಯದಲ್ಲಿ ಬಹಳಷ್ಟು ನ- ನಾವು ಒಟ್ಟಿಗೆ ಇದ್ವಿ. ಆದ್ರೆ ಬರಬರುತ್ತಾ ತೋಳುಬಲ, ಅದು ಹಣಬಲ ಏನಿದೆಯೋ ಈ ಕಳ್ಳರದು, ಅಂದ್ರೆ ಯಾರು ಈ ಲಪ್ಟಾಯಿಸಿದಾರೋ ನಮ್ಮ ಆ, ಆಸ್ತಿಗಳನ್ನ, ಅದು ಜಾಸ್ತಿಯಾಗಿ ನಮ್ಮ ನಾಯಕರ ಮೇಲೆ ಪ್ರಭಾವ ಬೀರಿತೋ ಎಂ- ಎಂ- ಎಂಬ ಸಂದೇಹ ನಮಗೆ ಬರ್ತಾ ಇದೆ. ನಾನು
ಬಹಳ ಸ್ಪಷ್ಟವಾಗಿ ಏನ್ ಹೇಳ್ತಿದ್ರ ಅವ್ರ ಹೆಸರು ಹೇಳಿದ್ದು ಬಿಜೆಪಿ ನಾಯಕರ ಆ, ನಾಯಕತ್ವ ಅಂತ. ಮೂರ್ ಮುಖ್ಯಮಂತ್ರಿಗಳಿಗೆ ನಾನು ಕೊಟ್ಟೆ, ಯಡಿಯೂರಪ್ಪ ಅವ್ರು ಇರ್ಬೋದು, ಆ, ಬೊಮ್ಮಾಯಿ ಅವ್ರು ಇರ್ಬೋದು, ಮತ್ತೆ ನಿಮ್ಮ ಇವರು ಶೆಟ್ಟರ್ ಅವ್ರು ಇರ್ಬೋದು. ಇವ್ರು ಮೂರ್ ಜನಕ್ಕೂ ವೈಯಕ್ತಿಕವಾಗಿ ನಾನು ಹೋಗಿ ಕೊಟ್ರು ಆಕ್ಷನ್ ತಗೊಂಡಿಲ್ಲ. ಇವ್ರು ಕೂಡ ಮಾಡಿರ್ಬೇಕು, ನಮ್ಗೇನ್ ಗೊತ್ತು. ನಿನ್ನೆ ಜೋಶಿ ಅವರು ಒಂದು ಕಮೆಂಟ್ ಮಾಡಿದ್ದಾರೆ, ನೂರೈವತ್ತಲ್ಲ ಸಾವಿರದ ಐನೂರು ಕೋಟಿ ರೂಪಾಯಿ ಇರ್ಬೋದು, ಸಾವಿರ ಐನೂರು ಕೋಟಿ ರೂಪಾಯಿ ಇದೆ ಇರ್ಬೋದು, ಹೇಳಕ್ಕಾಗಲ್ಲ. ಯತ್ನಾಳ್ ಅವ್ರು ಹೇಳ್ತಾರಲ್ಲ ಯಾವಾಗ್ಲೂ ವಿಜೇಂದ್ರ ಅವ್ರು ಸಾವಿರಾರು ಕೋಟಿ ರೂಪಾಯಿ ಜಮಾ ಮಾಡಿ ಇಟ್ಟಿದ್ದಾರೆ ಅಂತ, ಅವಾಗೂ ಮಾಡಿರ್ಬೋದು. ಆದ್ರೆ ನಮ್ ಕೇಳೋದಲ್ಲ, ನೀವು ನಿಮ್ಮ ರಾಜ್ಯಾಧ್ಯಕ್ಷರು ಕೇಳಬೇಕು ಜೋಶಿ ಸಾಹೇಬ್ರೆ. ನಮ್ ಕೇಳಿದ್ರೆ ಹೆಂಗೆ? ಆಮಿಷ ಕೊಡ್ತಾ ಇರೋದು ನಿಮ್ ನಾಯಕರು, ಕೊಡ್ತಾ ಇದ್ರಂತ ಹೇಳ್ತಾ ಇರೋದು ನಿಮ್ ನಾಯಕರು. ಮತ್ತೆ ನೂರೈವತ್ತು ಇಲ್ಲ ಸ- ಸ- ಸಾವಿರದ ಐನೂರು ಇದೆ ಅಂತ ಹೇಳಿದ್ರೆ ಅದನ್ನು ನಿಜಾನೇ ಇರ್ಬೇಕು. Who knows? ಅದಿಷ್ಟೇ, ಪ್ರಧಾನ ಮಂತ್ರಿಯವರಿಗೆ ಈ ವರದಿ ಹೋಗಿದ್ದಿದ್ರೆ ಇವರೇ ಪತ್ರ ಬರ್ದಿದ್ದಾರೆ ಅಂತಾರೆ, ಅಮಿತ್ ಶಾ ಅವ್ರು ಬರ್ದಿದ್ದಾರೆ, ನಡ್ಡಾ ಅವ್ರು ಬರ್ದಿದ್ದಾರೆ, ನಡ್ಡಾ ಅವ್ರಿಗೆ ಬರ್ದಿದ್ದಾರೆ, ಆರ್ ಎಸ್ ಎಸ್ ಅವ್ರಿಗೆ ಬರ್ದಿದ್ದಾರೆ, ಮೋದಿ ಅವ್ರಿಗೆ ಬರ್ದಿದ್ದಾರೆ ಅಂದ್ರೆ ನೀವ್ ಯಾಕೆ ಸಿ ಬಿ ಐ ತನಿಖೆ ಮಾಡ್ಸಿಲ್ಲ ಅವಾಗ? ಹಾ, ಇವಾಗ ಬಂದು ಇಲ್ಲೆಲ್ಲ ನಾನ್ ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ ಹೇಳ್ತಾ ಇರೋದು, this allegation is not by the Congress party. ಎಲ್ಲ ಆರೋಪಗಳು ನಿಮ್ಮ ಪ್ರಮುಖ ವಕ್ತಾರರು ಮತ್ತೆ ನೀವು ಆಯ್ಕೆ ಮಾಡಿದಂತ ಅಧ್ಯಕ್ಷರು ನಿಮ್ಮ ಮೇಲೆ ಮಾಡ್ತಾ ಇರೋದು. ಯಾಕೆ ಪ್ರಧಾನ ಮಂತ್ರಿ ಅವರು ಇದ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ? ಆಮೇಲೆ ಅನ್ವರ್ ಮಾನ್ಪಾಡಿ ಅವರು ಅಲಿಗೇಷನ್ ಸುಳ್ಳಿದ್ದಿದ್ರೆ ಇವ್ರು ಯಾಕೆ ಆಕ್ಷನ್ ತಗೊಂಡಿಲ್ಲ ಪಾರ್ಟಿಯವರು? ಸಿ when spoke, ಯಾರೋ ಒಬ್ಬ ವಕ್ತಾರರು, ಮಾಜಿ ಅಧ್ಯಕ್ಷರು ಒಬ್ಬ ಮುಖ್ಯಮಂತ್ರಿ ಮೇಲೆ ಮತ್ತೆ ಅವರ ಪುತ್ರದ ಮೇಲೆ ಮತ್ತೆ ರಾಜ್ಯಾಧ್ಯಕ್ಷರ ಮೇಲೆ ಆರೋಪವನ್ನ ಮಾಡಿದಾಗ ಅದು ಸುಳ್ಳಿದ್ದಿದ್ರೆ ಇವ್ರು ಯಾಕೆ ಆಕ್ಷನ್ ತಗೊಂಡಿಲ್ಲ? ಒಂದ್ ನೋಟಿಸ್ ಅನ್ನ ಕೊಟ್ರ ಅನ್ವರ್ ಮಾನ್ಪಾಡಿಗೆ, ಏ ಇದ್ ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ, ಇದ್ರಲ್ಲಿ ಏನಾದ್ರೂ ನಿಜ ಇದೆಯಾ ಸುಳ್ಳು ಇದೆಯಾ, ನೀವು ನೋಟಿಸ್ ನೀವು ಉತ್ತರ ಕೊಟ್ಟಿಲ್ಲ ಅಂದ್ರೆ ನೀವು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀನಿ ಅಂತ. Anybody can accuse in B J P, anybody can accuse their own C M, their own state president and get away. Why no action? ಅಕಸ್ಮಾತ್ ಅನ್ವರ್ ಮಾನ್ಪಾಡಿ ಅವ್ರು ಹೇಳೋದ್ರಲ್ಲಿ ಸುಳ್ಳಿದ್ರೆ ಪಕ್ಷದಿಂದ ಹೊರಗೆ ತೆಗೀರಿ, ಯಾರು ಬೇಡ ಅಂದಿದ್ದಾರೆ? ಹಿಂಗೆಲ್ಲ ಫಾಲ್ಸ್ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಆ ಮಾ ಈ ರಿಪೋರ್ಟೇ ಸರಿ ಇಲ್ಲ ಅಂತ ಹೇಳಿ ನೋಡೋಣ, ಯಾರು ಬೇಡ ಅಂದಿದ್ದಾರೆ? ನೀವು ಅಲ್ಲಿ ಆಕ್ಷನ್ ತಗೊಂಡಿಲ್ಲ ಕಾರಣ ನಮ್ಗೇನ್ ಅನ್ಸುತ್ತೆ, ಅವ್ರು ಹೇಳ್ತಾ ಇರೋದೆಲ್ಲ ನಿಜ ಅನ್ಕೋಬೇಕಲ್ಲ ನಾವು. ಆಮೇಲೆ ಪ್ರೈಮ್ ಟೈಮ್ ಡಿಬೇಟ್ನಲ್ಲಿ, ಲೈವ್ ಟಿವಿನಲ್ಲಿ, ಸಂದರ್ಶನಗಳಲ್ಲಿ, ಪತ್ರಿಕೆ ಗೋಷ್ಠಿಗಳಲ್ಲಿ ಹೇಳ್ತಾ ಇದ್ರಲ್ಲ, ನೀವು ನಮ್ಮ ಹತ್ರ ಬಂದಿದ್ವಿ, ನಾನು ನಿನಗೆ ಬೈದೆ, ಓಡೋಗ್ಬಿಟ್ರೆ ಅಂತ ಗನ್ಮೆನ್ ತಗೊಂಡು ನಾವ್ ಹೇಳ್ತಾ ಇರೋದ ಸರ್ ಇದು? ನಿಮ್ ಪಾರ್ಟಿದವ್ರು ಹೇಳ್ತಾ ಇರೋದಲ್ಲ. ಈಗ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ಸರ್. ಈಗ ನಮ್ಗೆ ಪ್ರಶ್ನೆ ಕೇಳೋದ್ ಬಿಟ್ಟು ಅವ್ರ ಉತ್ತರ ಕೊಡ್ಬೇಕಲ್ಲ, ಬಿಜೆಪಿ ಅವರಿಗೆ ಉತ್ತರ ಕೊಡ್ಬೇಕು, ಬಿಜೆಪಿ ಕಾರ್ಯಕರ್ತರಿಗೆ ಉತ್ತರ ಕೊಡ್ಬೇಕು. ಮತ್ತೇನಿದು ಬೂಟಾಟಿಕೆ ನಡೆಸಿದಿರಲ್ಲ, ಬೀದರಿಂದ ಚಾಮರಾಜನಗರ ವಕ್ಫ್ ವಿರುದ್ಧವಾಗಿ ನಾವು ಏನೋ ದೊಡ್ಡ ಪಾದಯಾತ್ರೆ ಮಾಡ್ತೀವಿ, ಕ್ರಾಂತಿ ತರ್ತೀವಿ, ನಾವು ಏನೇನೋ ರಾಷ್ಟ್ರಗಳು ಕಟ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ನಿಮ್ ಬೂಟಾಟಿಕೆ ಇಲ್ಲಿ ಎಕ್ಸ್ಪೋಸ್ ಆಗಿದೆ ಅಲ್ಲ ಸರ್. ಯಾರ್ ಪರವಾಗಿ ಹೋಗಿದ್ರಿ ನೀವು? ನಿಮ್ದೇನ್ ಇಂಟ್ರೆಸ್ಟ್ ಇದೆ? ಕಾಂಗ್ರೆಸ್ ನಾಯಕರು ತಾನೇ ಸಿಕ್ಕಾಕೊಂತ ಇದ್ರು. ಯಾರೇ ಹ್ಯಾರಿಸ್ ಅವ್ರದ್ದು ಹೆಸರಿತ್ತು ಇದೆ, ಸಿ ಎಂ ಇಬ್ರಾಹಿಂ ಅವ್ರ ಹೆಸರಿದೆ, ಖರ್ಗೆ ಅವ್ರ ಹೆಸರಿದೆ, ಧರಮ್ ಸಿಂಗ್ ದಿವಂಗತ ಧರಮ್ ಸಿಂಗ್ ಸಾಹೇಬ್ರ ಹೆಸರಿದೆ. ನೀವ್ ಯಾಕೆ ಹೋಗಿದ್ರಿ? ಇದಕ್ಕೇನ್ ಲಾಜಿಕ್ ಲಾಜಿಕ್ ಅಂತ ಕೇಳ್ತಾ ಇದ್ದೀರಲ್ಲ, that logic should be explain by you. ಯಾಕಂದ್ರೆ ಈಗ ನೂರಾರು ಜನ ಕಾಂಗ್ರೆಸ್ ಅವರು ಇದ್ದಾಗ ಯಾರಾದ್ರೂ ಒಬ್ಬರ ಹೆಸರನ್ನ ತಗೊಂಡ್ರ ಅವರು?